ನಾ ಬರತೀನಂದರ ತೆಗೆದಿಟ್ಟಾನೋ ಅವನ ಮನೆಯ ಬಾಗಿಲ. ಚಂದ ನನ್ನ ಹುಡುಗ ನೆಂಪಿಗೆ ಬರವ, ಗೊಂಪದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರೆಯಾವ. ಕ್ಲಿನಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನಾರತವ ಕೂದಲ. ನಾ ಬರತೇನಂದರ ತೆಗೆದಿಟ್ಟಾನ ಅವನ ಮನೆಯ ಬಾಗಿಲ.
ಯಾವ ಊರಕ್ಕಿ ಚಂದದಿ ಬಾ ಒಂದ ಸೆಲ್ಫಿ ತಗೋತನ, ಯಾವ ಊರಕ್ಕಿ ಚಂದದಿ ಬಾ ಒಂದ ಸೆಲ್ಫಿ ತಗೋತನ, ನೋಡ್ಬಾರ ಹುಡುಗಿ ಫೋಟೋ ಹೊಡೆದ ಡಿಪಿ ಇಡ್ತಾನ, ನೋಡ್ಬಾರ ಹುಡುಗಿ ಫೋಟೋ ಹೊಡೆದ ಡಿಪಿ ಇಡ್ತಾನ.
ಹೌದು. ಹಾ. ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ. ನೀ ಬಾಳ ಹಚ್ಕೊಂಡಾವ ತಾದಿ ಹೆಂಗ ಬಲದೂರ, ನೀ ಬಾಳ ಹಚ್ಕೊಂಡಾವ ತಾದಿ ಹೆಂಗ ಬಲದೂರ. ಅವ್ರ ದಿಲ್ ಮೇ ಕ್ಯಾ ರಖಾ ಹೈ, और दिल में क्या रखा है, तेरा बिना रखा रखा है, तेरा बिना रखा रखा है.
ಶಿರೋಳ ಹುಡುಗಿ ನೋಡೊಮ್ಮೆ ತಿರುಗಿ, ಹುಲ್ಯಾಳ ಹುಡುಗೂರ ಕರಿತಾರ ಕೂಗಿ, ಒಲ್ಲೆನ ಬ್ಯಾಡ ನೋಡಬ್ಯಾಡ ಹುಡುಗಿ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಬಿಟ್ಟ ಬರ್ತಾರ ನೋಡ.
ಹೌದಾ? ಹಾ.
ಕಣ್ಣಿಗೆ ಹಚ್ಚಿದಿ ಹುಡುಗಿ ನೀ ಕಡಗಿ,
ಬಾ, ಏನಾಯ್ತು? ಎಣ್ಣ ಗಿಚ್ಚ ಕುಣಿತಾನ ಯಪ್ಪ ತಕ್ಕ ತೈ, ಹುಡುಗಿ ಎಂದ ಬರ್ಸತಾನ ಮೈ ಮೈ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ. ಎಣ್ಣ ಗಿಚ್ಚ ಕುಣಿತಾನ ಯಪ್ಪ ತಕ್ಕ ತೈ, ಹುಡುಗಿ ಎಂದ ಬರ್ಸತಾನ ಮೈ ಮೈ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ.
ಕರಿ ಕಣ್ಣಿನ ಹುಡುಗಿ ಬೆರಿಕೆದಿ ಅಂತ ಬಾಳ, ಕರಿ ಕಣ್ಣಿನ ಹುಡುಗಿ ಬೆರಿಕೆದಿ ಅಂತ ಬಾಳ, ತಿಂದ ಬೆಳ್ಳಿಯನ ಬಿಳಿ ಜೋಳ,
ಹೌದಾ? ಆಹಾ,
ಪಾಟಿ ಮೇಲ ಪಾಟಿ ನೀಗಿಲ್ಲ ಗಂಟಿ ಸೋಗ ಹಿಡಿಸಿ ಹೊಂಟಿ, ಪಾಟಿ ಮೇಲ ಪಾಟಿ ನೀಗಿಲ್ಲ ಗಂಟಿ ಸೋಗ ಹಿಡಿಸಿ ಹೊಂಟಿ.
ಹೌದು. ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಾಡನಿ ಪ್ಯಾಶನ್ನ, ಹರೇದ ಹುಡುಗರ ಮದಿಕರಿಗೆಲ್ಲ ಮಾಡೇನಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ ಮಾಡೇನಿ ಪ್ಯಾಶನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಮಾಡೇನಿ ಟೆನ್ಷನ್ನ.
ಕೋಲ್ಯಾಗ ಮಂಚ, ಮಂಚದ ಮಲ್ಲ ಗಾದಿ, ಗಾದಿ ಮೇಲ ನೀ ಪೋರಿ, ಜಿಗಿದಾಡತೈತಿ ನನ್ನ ಹೋರಿ, ಜಿಗಿದಾಡತೈತಿ ನನ್ನ ಹೋರಿ.
ಹೌದು. ಆಹಾ. ಆ.
ಕೋಲ್ಯಾಗ ಮಂಚ, ಮಂಚದ ಮಲ್ಲ ಗಾದಿ, ಗಾದಿ ಮೇಲ ನೀ ಪೋರಿ, ಜಿಗಿದಾಡತೈತಿ ನನ್ನ ಹೋರಿ, ಜಿಗಿದಾಡತೈತಿ ನನ್ನ ಹೋರಿ.
ಆಹಾ. ಹತ್ತೈತಿ ತಂಡಿ ಪಿಚನಿನ ಗುಂಡಿ, ಬಯಗ ಇಡತೀನಿ ಉಂಡಿ. ಎಷ್ಟ ಹುಡುಗ ನಿನ್ನ ತಿಂಡಿ. ಹತ್ತೇತಿ ತಂಡಿ ಪಿಚನಿನ ಗುಂಡಿ, ಬಯಗ ಇಡತೀನಿ ಉಂಡಿ. ಎಷ್ಟ ಹುಡುಗ ನಿನ್ನ ತಿಂಡಿ.
ಹುಡುಗಿನಿ ಬೆರಕಿ ಬಂದೈನಿ ಕೆನಕಿ, ಹೋಗುನು ಬಾರ ದುಡುಕಿ, ಓ ಮಾಡುನು ಬಾರ ತಿನುಕಿ.
ಆ ಹೌದು. ಆ
ಕತ್ತದಾಗ ಬಂದು ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವಾ, ಓ ಮಾಡುನು ಬಾರ ಜೋರ.
ಮವನಿನ ಬಾಳ ಲೈಸ, ಒಗ್ಗೆ ಬರ ಡಿಂಗಿ ಟಕ್ ಡ್ಯಾನ್ಸ. ಹುಡುಗ ನಿನ್ನ ಬಾಳ ಲೈಸ, ಒಗ್ಗೆ ಬರ ಡಿಂಗಿ ಟಕ್ ಡ್ಯಾನ್ಸ. ನಾನಿನ್ನ ಮಿಸ್ಸಸ್ಸ. ಏ ಹುಡುಗ,
ಹೇಳ್ರಿ, ಎಲ್ಲಿ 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 ಎಲ್ಲಿ
ಚುಟು ಚುಟು ಹುರು ಹುರು ಕೌ ಕೌ ಪೌ ಪೌ ಚುಟು ಚುಟು ಅಂತ ಇದ್ಯೋ ಬಾವ, ಕಡ ಕಡ ಅಂತ ಇದ್ಯೋ, ಕೊಡ ಕೊಡು ಅಂತ ಇದ್ಯೋ ಮಾವ, ಪಡಲ್ ಪಡಲ್ ಅಂತ ಇದ್ಯೋ.
ಮತ್ತ ನಿನ್ನ ಗಿಂಡಿ
ಏ
ಸೆರಗ ಮುಚ್ಚಿಕೊಂಡಿ, ಮತ್ತ ನಿನ್ನ ಗಿಂಡಿ ಸೆರಗ ಮುಚ್ಚಿಕೊಂಡಿ, ನೀ ಗಿಂಡಿ ಕೊಟ್ಟ ಬಿಡ್ಸಬಾರ ನನ್ನ ತಂಡಿ.
ಆಹಾ, ಹೌದಾ?
ಸ್ವಲ್ಪ ಸೆರಗ ಸರ್ಸ, ಸ್ವಲ್ಪ ಸೆರಗ ಸರ್ಸ, ಸ್ವಲ್ಪ ಸೆರಗ ಸರ್ಸ ನೋಡ್ತೀನಿ ಹೊರಗಿ ನಿನ್ನ ಒಳಗಿನ ಗೆಂಡಿ.
ಏಯ್ ಆಹಾ, ಏ
ಸ್ವಲ್ಪ ಸೆರಗ ಸರ್ಸ ಹುಡುಗಿ ನಿನ್ನ ಒಳಗಿನ ಗಿಂಡಿ ನಾ ನೋಡ್ತೀನಿ.
ಬಲ್ಲಂಗ ಹಾಡಬೇಡ, ಬೈ ಮ್ಯಾಗ ಹೊಡ್ಸ್ಕೋಬೇಡ. ಬಲ್ಲಂಗ ಹಾಡಬೇಡ, ಬೈ ಮ್ಯಾಗ ಹೊಡ್ಸ್ಕೋಬೇಡ. ಬಲ್ಲಂಗ ಹಾಡಬೇಡ, ಬೈ ಮ್ಯಾಗ ಹೊಡ್ಸ್ಕೋಬೇಡ. ಹುಡುಗ ನೀನು, ಹುಡುಗ ನೀನು, ಹುಡುಗ ನೀದಿ ಜೀರೋ, ನಾದೀನಿ ಬಾಳವಾಂಡ. ಹುಡುಗ ನೀದಿ ಜೀರೋ, ನಾದೀನಿ ಬಾಳವಾಂಡ.
ಬೇಕಾದಾಗಲಿ ಬೆಂಕಿ ಹತ್ತಲಿ, ಬೇಕಾದಾಗಲಿ ಬೆಂಕಿ ಹತ್ತಲಿ, ಬೇಕಾದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ.
ಹೌದಾ? ಆಹಾ, ಹೌದು, ಆ,
ಹುಡುಗಿ ಗುಬ್ಬಿ ಅಂತೈತಿ ಚೂ ಚೂ ಚೂವ, ನಾ ಹೊಡಿಯಾವ ಪಾವ್ ಪಾವ್ ಪಾವ.
ಹೌದಾ?
ಗುಬ್ಬಿ ಅಂತೈತಿ ಚೂ ಚೂ ಚೂವ, ನಾ ಹೊಡಿಯಾವ ಪಾವ್ ಪಾವ್ ಪಾವ.
ನಿನ್ನ ಕಾಟಿಗೆ ನಾಕ ಗೇರ, ನಿನ್ನ ಕಾಟಿಗೆ ನಾಕ ಗೇರ, ಅದರ ಹೆಂಗೋ ಪಂಚರ. ನೀ ಎದೆಯೋ ಬಾಳ ಬಾಂಡ, ನಾನೆಂದು ಜಗದ ಮಂಡ. ನೀ ಎದೆಯೋ ಬಾಳ ಬಾಂಡ, ನಾನೆಂದು ಜಗದ ಮಂಡ. ನಿನ್ನ ಕಾಟಿಗೆ ನಾಕ ಗೇರ, ನಿನ್ನ ಕಾಟಿಗೆ ನಾಕ ಗೇರ, ಅದರ ಹೆಂಗೋ ಪಂಚರ. ನೀ ಎದೆಯೋ ಬಾಳ ಬಾಂಡ, ನಾನೆಂದು ಜಗದ ಮಂಡ. ನೀ ಎದೆಯೋ ಬಾಳ ಬಾಂಡ, ನಾನೆಂದು ಜಗದ ಮಂಡ.
ಕೆನಾಲ ಮ್ಯಾಲ ಹೆಣಲ್ಲ ಬಡಿಸಿ, ಕೆನಾಲ ಮ್ಯಾಲ ಹೆಣಲ್ಲ ಬಡಿಸಿ ಹೋಗಬೇಡ ಹುಡುಗಿ.
ಹೌದಾ? ಆಹಾ,
ತೂತಿನ ದ್ವಾಸಿ ಕೊಡಬಾರ ಬೇಸಿ ಬೇಸಿ, ತೂತಿನ ದ್ವಾಸಿ ಕೊಡಬಾರ ಬೇಸಿ ಬೇಸಿ.
ಆ ಬರ್ತೀನಿ ಅಂತಿದ್ದೆ ಆಯ್ತಾರ, ಬೆಳತನನೇ ದೆಲ ಶನಿವಾರ, ಎಲ್ಲೋಗ ಹೋಗೋಕ ತಯ್ಯಾರ, ಬಂಡಿ ಊಟ ಚೊಕಬಾರ. ಉದ ಉದ ಅನ್ನೋತ ಮಂಗಳಾರ ಭಂಡಾರ ಚಲ ಶುಕ್ರಾರ, ಉದ ಉದ ಅನ್ನೋತ ಮಂಗಳಾರ ಭಂಡಾರ ಚಲ ಶುಕ್ರಾರ. ಬರ್ತೀನಿ ಅಂತಿದ್ದೆ ಆಯ್ತಾರ, ಬೆಳತನನೇ ದೆಲ ಶನಿವಾರ, ಎಲ್ಲೋಗ ಹೋಗೋಕ ತಯ್ಯಾರ, ಬಂಡಿ ಊಟ ಚೊಕಬಾರ. ಉದ ಉದ ಅನ್ನೋತ ಮಂಗಳಾರ ಭಂಡಾರ ಚಲ ಶುಕ್ರಾರ, ಉದ ಉದ ಅನ್ನೋತ ಮಂಗಳಾರ ಭಂಡಾರ ಚಲ ಶುಕ್ರಾರ.
ಏನ ಹುಡುಗಿ ನಿನ್ನ ಕೆಂಪನ ಮೈ, ಹಿಡದಂಗಾತಲ ಸೇಬು ಕೈ, ಇದ್ದಂಗ ನೀ ಸೌತೆಕಾಯಿ.
ಏಯ್
ಮತ್ತಾಗಿ ಮೈ ಕೈ ತುಂಬಿ ಒಮ್ಮೆರ ಬಿಡದಲ ಕೇಳರಂಬಿ, ಜಿಗದ ಬರ್ತನೆ ನಿನ್ನ ಬಣದುಂಬಿ.
ಅಕ್ಕ, ಆ
ಪಲ್ಲಂಗ ಬರ್ತಾವ ಪಲ್ಲಂಗ ಬರ್ತಾವ, ನಮ್ಮ ಕ್ಯಾಶು ಮಾಸ್ತರ ಪಲ್ಲಂಗ ಬರ್ತಾವ ಪಲ್ಲಂಗ ಬರ್ತಾವ,
ಏಯ್ ಅಕ್ಕ,
ಪಲ್ಲಂಗ ಬರ್ತಾವ ಪಲ್ಲಂಗ ಬರ್ತಾವ, ನಮ್ಮ ತಬಲಾ ಬರ್ತಾವ ಬೇಸನ ಬರ್ತಾವ ಪಲ್ಲಂಗ ಬರ್ತಾವ.
ಆ ತೆಳಗಿನ ಚಿಂತಿ ನನಗೆ ತಂತಿ, ಮ್ಯಾಗಿನ ಚಿಂತಿ ಬಾಳ ತಂತಿ, ನಡಬರಕಿಂದ ಮರ್ತ ತಂತಿ. ತೆಳಗಿನ ಚಿಂತೆ ನನಗೆ ತಂತಿ, ಮ್ಯಾಗಿನ ಚಿಂತಿ ಬಾಳ ತಂತಿ, ನಡಬರಕಿಂದ ಮರ್ತ ತಂತಿ. Hello mister Parameshi.
Hello ಪಾರಿ, ನನ್ನ ಹೃದಯದ ಪ್ಯಾರಿ, ನನ್ನ ಮನಕದ ಚೋರಿ, how are you miss Borangi?
ಏ ಎಷ್ಟರ ಹೇಳ್ದ ನಾನು ನಿನಗ ಅಂತೀನಿ, ಅಷ್ಟು ತಿಳಿಯಂಗಿಲ್ಲ. ಬರೀ ಪಾರಿ ಪಾರಿ ಅಂತ ಕರಿತೀಯಲ್ಲೋ ಮರ, ಎಷ್ಟು ಹೇಳಿದ್ರು ನಾ ಹಂಗ ಕರಿತೀನಿ ನಾನು.
ನಾನೇನು ಮಾಡ್ಲ ಪಾರಿ, ನನ್ನ ಪ್ರೀತಿ ಎಷ್ಟು ಜಾಸ್ತಿ ಐತಿ ಅನ್ನೋದು ಇದ ಸಾಕ್ಷಿ. ಹಿಂಗ ಜಾಸ್ತಿ ಇದ್ದಾರೆಲ್ಲ ಎಲ್ಲಾರು ಹಿಂಗ ಮಾತಾಡ್ತಾರ.
ಪ್ರೀತಿನೂ ಇಲ್ಲ, ಪ್ರೇಮನೂ ಇಲ್ಲ. ಅಲ್ಲ, ಯಾವ ನಮ್ಮನೆ ಸಿಕ್ರ ಸಾಕ ಪ್ರೇಮದ್ರಾಗ ಹಾಡ ಗೆಳತಿ ಅಂತೇಳಿ ನನ್ನ ಜೀವನ ಹಿಂಡು ತಿಂತೀಯಲ್ಲ, ನನ್ನ ಸಾಕ್ ಸಾಕಾಗಿ ಹೋಗೈತು.
ಅದು ಸ ಅದು ಸರಿ ಪಾರಿ, ನಾಲ್ಕು ದಿವಸ ಎಲ್ಲಿ ಗಪ್ಪಾಗಿದ್ದೆ, ಎಲ್ಲಿ ಹೋಗಿದ್ದಿ?
ಚಿತ್ರದುರ್ಗಕ್ಕೆ ಹೋಗಿದ್ದೆ.
ಅವ್ವಾ, ಅಲ್ಯಾಕೆ ಹೋಗಿದ್ದಿ?
ಚಿತ್ರದುರ್ಗಕ್ಕೆ ಹೋಗಿ ಒಂದು ಹೊರ ಹುಡ್ಕೊಂಡು ನೋಡ್ಕೊಂಡು ಬಂದೆ.
ಕಿವಿ ಬಂದ ಅದು ನಾನು ನೋಡುವಂತ ಹೊಲಸ ಬಿದ್ದೈತೆ.
ಯಾಕೇನಾಯ್ತು? ಕಿವಿ ಓ, ಇನ್ನೊಂದ್ಸರಿ ಹೇಳಂದ್ಯಾ?
ಏನ್ ನೀ ಮಾತಾಡಿ ಕೇಳಿಲ್ಲ ನನಗೆ ಅದಕ್ಕೆ. ಇನ್ನೊಮ್ಮೆ ಹೇಳ.
ನಾನು ಮದುವೆ ಆಗು ಗಂಡನ್ ನೋಡ್ಕೊಂಡು ಬಂದೆ.
ಯಪ್ಪ, ಎಂತ ಆಗ ಸುದ್ದಿ ಹೇಳಿದ್ಯಾ ಪಾರಿ, ಎಂತ ಆಗ ಸುದ್ದಿ ಹೇಳಿದೆ. ನಂದು ಮುಟ್ಟ್ಯಾರ ನೋಡ. ಆಗ
ಏನು ಮುಟ್ಟಂದಿ?
ಹ್ಞೂ ಕೇಳ.
ಆ ಬಾ ಮುಂದ. ಅಯ್ಯೋ, ಏನೋ ಇದೇನು ಗಪ್ಪ ಆಯ್ತಲ್ಲ ಒಂದು ಸವನ, ಏನೋ ಡಾವು ಇಲ್ಲ, ಟುಸುಕಿಲ್ಲ, ಪಸುಕಿಲ್ಲ, ಹಿಂಗ್ಯಾಕ ನಕತ್ಯೋ?
ನನ್ನ ನಿಧಿ ನಿನಗ ಕೇಳವಲ್ತಂದ್ರೆ ನನಗೇನ್ ಕೇಳ್ಬೇಕ? ಚೀರಾಡಿ ಹೊಯ್ಕೊಂಡ್ರು ಬರೇ ನನ್ನ ಕಿವ್ಯಾಗ ತಬಲಾ ಮಾಸ್ತರ್ ಸೌಂಡ ಕೇಳಾಕತ್ತೈತಿ.
ಹೊಯ್ಕೊಳಂತಾದ ಏನ್ ಆಗೇತಿ?
ಏನಾಗೈತಿ ಅಂತ ಕೇಳ್ತಿಯಲ್ಲಪ್ಪ ರೀ. ನೀವು ಹೊರ ನೋಡಿ ಬಂದ ಸುದ್ದಿ ಮಂಟ್ರು ಶಂಬ್ಯಾಗ ಮನಿ ಮಾಳಿಗೆ ಮಲ್ಲ ಎಮ್ಕಂಡ್ ಮಂಡಿ ಕಮಲ್ಯ ಬಾ ಮಾಡ್ಸಿದಂಗ ಆಗೈತೆ, ಬಾ ಮಾಡ್ಸಿದಂಗ ಆಗೈತಿ.
ಏಯ್, ಎಷ್ಟು ಫೀಲಿಂಗ್ ಮಾಡ್ಕೊಂಡು ಯಾಕೆ ಮಾತಾಡಾಗುತ್ತೆ? ಮುಂದೆ ಏನಾಗೈತಿ ಕೇಳು.
ಹೌದು ಪಾರಿ, ನಿರ್ಮಲ ಪ್ರೀತಿ ಇರೋ ಪ್ರೇಮಿಗಳಿಗೆ ಮಾತ್ರ ಇಂಥ ಅನುಭವ ಆಕಾವ. ನಾನೇನ್ ಕಾಂಜಿ ಪಿಂಜಿ ಲವರ್ ಅಂತ ತಿಳಿದೇನು? ನಿನ್ನಕ ತಾಜ್ ಮಹಲ್ ಕಡ್ಸಕ್ ಆಗ್ಲಿಕ್ಕಂದ್ರು ಅವ್ರ ಇವ್ರ ಕೈಕಾಲು ಬಿದ್ದ ಪಂಚಾಯತ್ಯಾಗ ಬಂದಿರೋ ಯೋಜನೆದೊಳಗ ಒಂದ್ ಮನಿ ಕಟ್ಟಿಸ್ಕೊಡ್ತನ, ಮನಿ ಕಟ್ಟಿಸ್ಕೊಡ್ತನ, ನನ್ನ ನಂಬ.
ಏ ಏ ಏ ಏ ಮರಯ, ರಾಮಾಯಣನೂ ಇಲ್ಲ ಬಾಯ್ ಹೇಳ್ತೀನಿ ಮುಂದೆ, ನನ್ನ ಕುತ್ತಿಗೆ ನಿಂಚಿರ್ತೀನಿ ಮತ್ತೆ. ರಾಮ ಎಲ್ಲದಕ್ಕೂ ಮಿಕ್ಕಿ ನಿಂತಿಯಲ್ಲೋ ನೀನು.
ಒಟ್ಟು ಬಿಟ್ಟು ತಲೆ ಹಿಂಗಿರ್ತೈತಿ ಇಲ್ಲಿ.
ನಾ ಬಾ, ಅದಕ್ಕೆ ತೀರಾ ಬಿಟ್ಟು ಮಗ ಬಾನ. ರಾಮಾಯಣ ಇಲ್ಲ, ಮಹಾಭಾರತ ಇಲ್ಲ, ಒಟ್ಟಿನ ಮ್ಯಾಗ ಏನಾಗೈತಿ ಫೀಲಿಂಗ್ಸ್ ಅಷ್ಟರ ಹೇಳಾರ ಹೇಳೋ, ನೀ ಕೇಳ್ಯಾರ ಕೇಳೋ. ಏನು ನಂದು ಹೇಳ್ಯಾರ ಹೇಳು. ಮಹಾಭಾರತ ಇಲ್ಲ, ಫೀಲಿಂಗ್ ಇಲ್ಲ, ಒಟ್ಟಿನ ಮ್ಯಾಗ ನಾನು ಒಳ್ಳೆ ಅಂತ ಹೇಳಿ ಬನ್ಯೋ ಬಾ.
ಇನ್ನ ಮುಗಿದ್ರಾಳಿಂದ ಚಿತ್ರದುರ್ಗ ರಾಮಾಯಣ.
ಏ ಏ, ಚಿತ್ರದುರ್ಗ ಮಹಾ- ರಾಮಾಯಣ ಮುಗದೈತಿ, ಬಾ ಇಲ್ಲಿ.
ಪ- ಪಾರಿ.
ಹ್ಮ್ ಹಾ ಹಾ ನಾವು ಅಲ್ಲಿ ಅಂತ ಬಂದ್ ಈಗ ಹೇಳ.
ಪಾರಿ, ಕರೆನ ಮಾತು ಹೇಳತ್ತಿ?
ಹಾ. ಈ ಕರೆನ ಈ ಮಾತು ಹೇಳಾಕತ್ತೀನ.
ಕರೆನ?
ಹಾ.
ಯಪ್ಪ, ನನಗೆ ಎರಡು ಸಂತೋಷ ಆಗುತ್ತೆ ನಿನಗೆ ಗೊತ್ತಿಲ್ಲಲ್ಲ.
ಈ ಈ ಸಂತಸಕ್ಕೆ ಏನ್ ಕಾರಣ ಹೇಳು, ಏನ್ ಮಾಡ್ಬೇಕು?
ಏನು ಮಾಡಂಗಿಲ್ಲ, ಸೀದಾ ಮನಿ ಹೋಗ್ತಾನ. ಮನಿ ಹೋಗಿ ನಮ್ಮ ಮನೆಯವ್ರ ಫೋಟೋ ಮುಂದ ಅರ್ಧ ಲೀಟರ್ ಚುಮ್ನಿ ನೀ ಉರಿ ಹಸ್ತನ.
ಆ ಏನೋ ಇದು ಅಂತೀನಿ, ಮಾಯೋ ಏನಿದೆ ಅಂತೀನಿ. ಅಲ್ಲ, ಅದೇನೋ ಸಿಮ್ಮಿನಿ ಅವ್ವ, ಅಲ್ಲಿ ಎಣ್ಣೆ ಬತ್ತಿ ನೋಡೀನಿ, ದೀಪ ಹಚ್ಚು ಬತ್ತಿ ನೋಡೀನಿ, ಆದ್ರ ತುಪ್ಪದ ದೀಪ ಹಚ್ಚುದ್ ನೋಡೀನಿ. ಇದೇನೋ ಬಾಯಲ್ಲಿ ಮುಂದಕ್ ಬಾ, ಸೀಮೆ ಹೆಚ್ಚು ದೀಪ ಅಂತೀನಿ. ಇದ್ಯಾಂತದು ದೀಪ ಹಚ್ಚುದ್ ನಿಂದು?
ಬಣತಿ ದೀಪ ಅಂತಂದ್ರ ನಮ್ ದೇವ್ರಿಗೆ ಆಗಿ ಬರಂಗಿಲ್ಲ.
ಹಂಗೇನಾರ ಅಂದಂದ್ರ ನಿನ್ನ ಎರಡು ಕಿವಿ ಕೋದ ಎಡಬ ಎಡಗಾಲ ಐತಿ ಎಡಗಾಲ ಅಲ್ಲಿ ಹೆಬ್ಬಟ್ಟ ಮೇಲೆ ಇರ್ತಾನ. ಮೊದಲ ತಪ್ಪಾತಂತೇಳಿ ಜೀವ ಉಳಿಸ್ಕೋ.
ಏ ಅದಕ್ಕ ಉರಿ ಅಂತ ಅಂದದಂತ ಹೇಳಿ ನಾನು ಇದಕ್ಕ ದೀಪ ಹಚ್ಚ ಉರಿ ಅಂತಂದ್ ಕನ್ಫ್ಯೂಸ್ ಮಾಡ್ಕೊಂಡು ಹೇಳ್ಬಿಟ್ಟು ಮರಯ್ಯ ನಾನು.
ನೀ ಬಾ ಮಾತಾಡಬೇಡ, ಬಾ ಮಾತಾಡಿದಿ ನೂರ್ ಸಲ ತ- ತಪ್ಪಾತ ಅನ್ಬೇಕಾಕತಿ, ಹುಷಾರ.
ಅಯ್ಯೋ ತಪ್ಪಾಯ್ತು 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 ಸಾಕ ಇನ್ನು ಬೇಕು.
ಅಬ್ಬಾ, ಈಗ ಸಮಾಧಾನ ಆತು ನನಗ. ಎಲ್ಲೇ ನಿನ್ನ ಸುಂದರವಾದ ಮೂವತ್ತಿಗೆ ಮಸಿ ಬಳದ ನನ್ನ ಮನಸ್ಸಿನ ದೀಪ ಆರ್ಸ ಅಂತ ಮಾಡಿದ್ನಿ.
ಏನ್ ನಿಮ್ಮ ಮನೆಯವ್ರು ಸ್ವಲ್ಪ ಉಲ್ಟಾ ಇದ್ದಂಗ ಅದಾನ.
ಒಂಟಿ ಅಕ್ಷರ ಕರಿಬೇಡ, ನಮ್ಮ ದೇವ್ರ ಒಂಟಿ ಅಕ್ಷರ ಕರೆದ ತಿಳಿ ನಿನಗೆ ಹೆಂಗ ಶಿಕ್ಷೆ ಕೊಡ್ಬೇಕು ಹಂಗ ಕೊಡ್ತಾನ.
ಅಂತೂ ನಿಮ್ಮ ಬಾರಿದಾವ್ ಬಿಡಪ್ಪ, ನಿಮ್ ದೇವ್ರ ರೂಲ್ಸ್ ನನಗೆ ಗೊತ್ತಾಗ್ಲಿಲ್ಲ.
ಅದ ನಮ್ಮ ಮಾನ್ಯ ಮಣಿದೇವ್ರ ಮಹಿಮ. ಎಲ್ಲಾ ದೇವ್ರಿಗೆ ತುಪ್ಪ ದೀಪ ನೈವೇದ್ಯ ಮತ್ತ ಮಂಗಾರತಿ ಬೇಡಿದ್ರ ನಮ್ಮ ದೇವ್ರ ನನ್ನ ಕಣ್ಣಿಗೆ ಬೀಳ್ತಾನ.
ಆ ಯವ್ವಾ,
ಬೇಕಾದ್ರೆ ನಿನಗೂ ತೋರಿಸ್ತಾನ ಬಾ.
ಅವ್ರ ಹೆಸರು ಏನೋ ಹಿಂಗ ಕೇಳ್ಬೇಕು, ಮತ್ ಇದಕ್ಕೂ ಏನಾರ ರೂಲ್ಸ್ ಗಿಲ್ಸ್ ಏನಾರ ಅದಾವ?
ಕೇಳಾಕ್ ರೂಲ್ಸ್ ಇಲ್ಲ, ಆದ್ರೆ ಹೇಳಾಕ್ ರೂಲ್ಸ್ ಐತಿ. ಎಲ್ಲಾ ದೇವ್ರಿಗೆ ಶ್ರೀ ಅಂತ ಕರೆದ್ರ, ಆದ್ರ ನಮ್ಮ ದೇವ್ರಿಗೆ ಬ್ಯಾರೆ ತರನ ಕರಿಬೇಕ.
ಏನ್ ಹೇಳ್ಬೇಕು ಏನ್ ಕೇಳ್ಬೇಕು ಅದನ್ನ ಹೇಳೋ ಮರಯ್ಯ ನನಗ.
Hi hi bye bye all habits ಚಟ್ಪಟ್ ಚಟೇಶ್ವರ ಅಂತ ಹೆಂಗೈತೆ ಹೆಸರ್ನ
ಯವ್ವಾ ಯವ್ವಾ ನಿನ್ನ ಆಕಾಶ ಬಾರ್ರೆ ಐತಿ ಬಿಡಪ್ಪ ಅಂತೀನಿ. ಅಲ್ಲ, ಆ ದೇವ್ರಿಗೆ ಏನೇನೋ ಅನ್ನಕ್ ಹೋಗಿ ಆ ದೇವ್ರ ಹೆಸರು ಹೇಳಿದ್ರ ಸಾಕು, ಎಂತೆಂತ ದೇವ್ರ ಹೆಸರು ಇಟ್ಟನೋ ಮರಯ್ಯ. ಅಲ್ಲ, ಈ ಹೆಸರು ಕೇಳಿದ್ರ ಸಹಿತ ನಾ ನಕ್ ನಕ್ಕ ಸತ್ ಹೋಗ್ತಾರ ಅವ್ರ ಅಂತೀನಿ ನಾನು. ಬಾರಿ ದೇವ್ರ ರೂಲ್ಸ್ ಬಿಡಪ್ಪ, ನಿಮ್ಮ ದೇವ್ರ ಹೆಸರು ನನಗೆ ಗೊತ್ತಾಗ್ಲಿಲ್ಲ.
ಬಾರಿ ಈ ದೇವ್ರ ಚೇಂಜ್ ಆಗಲಿ, ಈ ಜಗತ್ತ ಚೇಂಜ್ ಆಗಲಿ, ಆದ್ರೆ ನಿನ್ನ ಮನಸ್ಸು ಮಾತ್ರ ಚೇಂಜ್ ಮಾಡಬೇಡ.
ಏನು ಹಾ ಏ ಮಾರಯ್ಯ, ಎಷ್ಟರ ಹೇಳ ಅಂತೀನಿ ನಾ ಸತ್ಯವಾಗ್ಲು ನಿನ್ನ ಮನಸಾರೆ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನೋ ಪ್ರೀತಿ ಮಾಡ್ತೀನೋ ಪ್ರೀತಿಸ್ತೀನೋ.
ನೋಡುನು ಇದ ಖುಷಿ ಒಳಗೊಂದು ಹೋಗಿ.
ದಿಕ್ ದಿಕ್ ಒಂದು.
ಹಾ ಹಾ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತ ನಾನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಅಂತಿದ್ದೆ ನಾನು ನಿನ್ನ ಗಂಡಂತ. ಮದುವೆಗೆ ಒಂಟಿದಿ ಮಂಗಳರ ದಿವಸ ಕರಿಯತಿ ಏನಂತ.
ಹೌದಲೆ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನಾವ. ಹೌದಲೆ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ಗಾವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಬದುಚಿನ ಮಲಕಿ ಗೋಕಾಕ ಪಾಲ್ಸ ತಿರುಗಿದು ನೆನಪಿಲ್ಲ.
ಹೌದಾ?
ಗೋಕಾಕ ಕರದಂಗ ಬೆಳಗಾವಿ ಕುಂದ ತಿಂದಿದು ನೆನಪಿಲ್ಲ. ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ. ಹುಲ್ಯಾಳ ಸರ್ಕಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದು ನೆನಪಿಲ್ಲ. ತಿನಿಸಿದ್ನೆಲ್ಲ ಅಂಗಿಸ್ತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಟ್ಟಾಗ ಏನು ಬಕ ಬಕ ಬೆಳ ಬೆಳ ಅಳತೇನ. ರಾತ್ರಿ ಬೆಳತನ ನಿನ್ನ ಚಿಂತ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟು ನಾನಿನ್ನ ಬಿಡುವುದಿಲ್ಲ. ಬಳ ಚಂದ ಪರಿಸರ ನಿನ್ನ ಹೆಸರ ಗೆಳತಿ ನಿಬ್ಬನದ ಗಾಡಿಗೆ. ಗೊತ್ತಿಲ್ದ ಹೂವಂದ ಒಪ್ಪಿಕೊಂಡೇನ ಮದುವೆಯ ನಾವಾಗಿ. ಹೆಂಗರ ಬರಲೇ ನಿನ್ನ ಮದುವೆ ಬಾಡ್ಗಿನ ಗಾಡಿ. ಕಣ್ಣೀರ ಗಳಗಳ ಬಿದ್ದರು ಹೊರತೈ ನನ್ನ ಕಾಡಿಗೆ. ಜೀವನದಾಗ ಎಳವಾದಂಗ ಆಗೋದು ಜೀವ. ಕುಲದಳಿ ಕಟ್ಟಗೊಂಡ ಎದಿವಡದಂಗ ಆ ಕಲ್ಲು ಜೀವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹುಲ್ಯಾಳ ಹನುಮಪ್ಪ ನಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬಾ ಓಡಾಡಿ ಅಂತಿದ್ದಿ ನನ್ನ ಗಂಡ ಅಂತ. ಮದುವೆಗೆ ಹೊಂಟಿದೆ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡಗಾವ. ಲಾಲ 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 ಲಾಲ.